ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕೆಲವೊಂದಿಷ್ಟು ಡೌಟ್ಗಳನ್ನ ಕೇಳ್ತಾ ಇದ್ದಾರೆ. ಇವಾಗ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, 21ನೇ ಕಂತಿನ ಹಣ ಇನ್ನೂ ನಿಮಗೆ ಜಮಾ ಆಗಿಲ್ಲ ಅಂತಂದರೆ ಈ ಒಂದು ಕೆಲಸನ ಮಾಡಿ, ಆ ಒಂದು ಕೆಲಸನ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಂಗಾದರೆ ನಮ್ಗೆ ಇನ್ನೂ ಬಂದಿಲ್ವಲ್ಲ, ನಾವು ಏನು ಮಾಡಬೇಕು, ನಿಜಾನ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ, ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡೇ ಇರ್ತೀರಾ, ಆ 22ನೇ ಕಂತಿನ ಹಣ ಕೂಡ ಆಲ್ರೆಡಿ ಬಿಡುಗಡೆ ಆಗೋಗಿದೆ. ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಾಗ ನಾವು ಆಲ್ರೆಡಿ 21, 22 ಕ್ಲಿಯರ್ ಆಗಿದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದು 23ನೇ ಕಂತಿನ ಹಣ, ಗೌರಿ ಗಣೇಶ ಹಬ್ಬಕ್ಕೆ 24ನೇ ಕಂತಿನ ಹಣನ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಹಾಗಾದರೆ 21, 22ನೇ ಕಂತಿನ ಹಣ ಬರೋದೇ ಇಲ್ವಾ ಇನ್ನು ಮುಂದೆ, ಅದನ್ನು ಯಾಮಾರಿಸ್ಬಿಟ್ರೆ ನಮಗೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಡೌಟ್ಸ್ನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವಾಗ ಇನ್ನೂ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಬಂದಿಲ್ಲ ಅವರು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ತಾ ಇದ್ದಾರೆ, ನೀವು ಬಂದಿಲ್ಲ ಅಂತಂದರೆ ಈ ಕೂಡಲೇ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನೀವು ಯಾವ್ದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೇನಾದರೂ ಇವಾಗ 20 ಆಗಿ 21 ಬಂದಿಲ್ಲ ಅಂತಂದರೆ, ಇವಾಗ ತುಂಬ ಜನಕ್ಕೆ ಆ 20ನೇ ಕಂತಿನ ಹಣನೂ ಕೂಡ ಬಂದಿರಲಿಲ್ಲ, ಅವರಿಗೆ 21 ರಿಲೀಸ್ ಆದಮೇಲೆ ಒಟ್ಟಿಗೆ 20, 21 ಈ ರೀತಿ ಬರ್ತಾ ಇದೆ. ಸೊ ನಿಮ್ಗೆ ಅದಕ್ಕಿಂತ ಹಿಂದೆ ಒಂದು 10 ಕಂತವರೆಗೂ ಮಾತ್ರನೇ ಬಂತು, ಈಗ 11ನೇ ಕಂತಿಂದ ಬಂದಿಲ್ಲ, ಅಥವಾ ಒಂದು 15ನೇ ಕಂತವರೆಗೂ ಬಂತು, ಒಂದು 16ನೇ ಕಂತಿಂದ ಬಂದಿಲ್ಲ ಅನ್ನೋರು ಬೇಕಿದ್ರೆ ಹೋಗಿ ನೀವು ವಿಚಾರಿಸಿ, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ. ಅದು ಬಿಟ್ಬಿಟ್ಟು ನಿಮಗೆ ಬರೀ 21ನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇವತ್ತು ಬಂದಿಲ್ಲ ಅಂತಂದರೆ, ಯಾಕಂದರೆ ಇದು ಬಿಡುಗಡೆ ಆಗಿದ ತಕ್ಷಣ ಎಲ್ರಿಗೂ ಕೂಡ ಬರೋದಿಲ್ಲ ಅಲ್ಲ, ನಿಮಗೂ ಕೂಡ ಗೊತ್ತಿರುತ್ತೆ. ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ಎಲ್ರಿಗೂ ಬರೋ ಅಷ್ಟರಲ್ಲಿ ಮಿನಿಮಮ್ ಒಂದು ತಿಂಗಳವರೆಗೂ ಕೂಡ ಟೈಮ್ನ ತಗೊಳುತ್ತಲ್ವಾ. ಸೊ ಖಂಡಿತವಾಗ್ಲೂ ಅಲ್ಲಿವರೆಗೂ ವೆಯ್ಟ್ ಮಾಡಿ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಬಂದೇ ಬರುತ್ತೆ, ಓಕೆನಾ. ತುಂಬ ಜನರಿಗೆ ನಮಗಿನ್ನೂ ಹಣ ಬಂದಿಲ್ಲ, ಅಯ್ಯೋ ನಮ್ಮದು ಕ್ಯಾನ್ಸಲ್ ಆಗೋಗ್ಬಿಡ್ತಾ, ಅಥವಾ ನಮ್ಮ ರೇಷನ್ ಕಾರ್ಡ್ ಏನಾದ್ರು eKYC ಮಾಡಿಸ್ಬೇಕಾ, ಏನಾದರೂ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಆಗಿಬಿಡ್ತಾರೆ. ಖಂಡಿತವಾಗ್ಲೂ ಆ ರೀತಿ ಟೆನ್ಷನ್ ಆಗೋಕ್ಕೆ ಹೋಗ್ಬೇಡಿ, ಏನೂ ಆಗಿರಲ್ಲ. 20ನೇ ಕಂತು ಹಣ ಬಂದಿಲ್ಲ ಅಂದ್ರೂ ಕೂಡ ವೆಯ್ಟ್ ಮಾಡಿ, ನಿಮಗೆ 20, 21 ಎರಡೂ ಕೂಡ ಬರುತ್ತೆ. ನಿಮಗೆ ಒಂದು 4-5 ಕಂತುಗಳು ಬಂದೇ ಇಲ್ಲ, ಈಗ ನಾನು ಹೇಳ್ದಂಗೆ 15ನೇ ಕಂತವರೆಗೂ ಬಂತು, 16, 17, 18, 19, 20 ಬಂದಿಲ್ಲ ಅನ್ನೋರು ಬೇಕಿದ್ರೆ ನೀವು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲೂ ಕೂಡ ವಿಚಾರಿಸಿ. ಹಾಗೆ ನಿಮ್ಮ ಅಪ್ಲಿಕೇಶನ್ ಎಲ್ಲ ಹಾಕಿದ್ರಿ ಅಲ್ವಾ, ಕರ್ನಾಟಕವನ್ನು ಬೆಂಗಳೂರನ್ನು, ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಕೊಟ್ಟು ಚೆಕ್ ಮಾಡಿಸಿ, ಓಕೆನಾ. ಆವಾಗ ನಿಮಗೆ ಕನ್ಫರ್ಮ್ ಆಗುತ್ತೆ ನಿಮಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಕೇವಲ ಒಂದು ಕಂತು ಬಂದಿಲ್ಲ, ಎರಡು ಕಂತು ಬಂದಿಲ್ಲ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಬಂದೇ ಬರುತ್ತೆ, ಓಕೆನಾ. ಈ ಡೌಟ್ಸು ತುಂಬ ಜನರಿಗಿತ್ತು.
ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ತಿಳಿಸ್ತಾರೆ. ನಮಗೆ ಬೇರೆ ಬಂದಿಲ್ಲ, ನಾವೆಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ, ಬಂದೇ ಬರುತ್ತೆ, ಓಕೆನಾ? ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ 22ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗೋಗಿದೆ. ಇವತ್ತು ಈ 10 ಜಿಲ್ಲೆಗೆ ಬಂದಿದೆ, ನಾಳೆ ಈ 8 ಜಿಲ್ಲೆಗೆ ಬರುತ್ತೆ, ನಾಡಿದ್ದು ಈ 10 ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಫೇಕು. 21ನೇ ಕಂತಿನ ಹಣನೇ ಇನ್ನೂ ಒಂದು 50%ವರೆಗೂ ಬಂದಿರ್ಬೋದು, ಹಬ್ಬ ಹಬ್ಬ ಅಂದರೆ ಅಷ್ಟೇ. ಇನ್ನೂ ಒಂದು 50% ಅಷ್ಟು ಫಲಾನುಭವಿಗಳಿಗೆ 21ನೇ ಕಂತಿನ ಹಣನೇ ಬರಬೇಕು. ಅದರಲ್ಲಿ ಎಲ್ಲಿ 22ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ? ಖಂಡಿತವಾಗ್ಲೂ ಅದೆಲ್ಲ ಫೇಕು. ಬಿಡುಗಡೆ ಆಯಿತು ಅಂತಂದರೆ ನಾನು ಕೂಡ ವೀಡಿಯೋ ಮಾಡಿ ವಿತ್ ಪ್ರೂಫ್ ಸಮೇತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕೂಡ ನಂಬಕ್ಕೆ ಹೋಗ್ಬೇಡಿ. ಈಗ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರಲ್ವ, ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿವರೆಗೂ ಸದ್ಯಕ್ಕಂತೂ ಬಿಡುಗಡೆ ಆಗಲ್ಲ. ಇವಾಗ 21 ಎಲ್ರಿಗೂ ಕೂಡ ಕ್ಲಿಯರ್ ಆಗಲಿ, ಆಮೇಲೆ ನೋಡೋಣ ನೆಕ್ಸ್ಟ್ ಕಂತು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಸಾಕಷ್ಟು ಜನರಿಗೆ ಡೌಟು, ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊನ್ನೆ ಮೇಡಮ್ ಮೊನ್ನೆ ಸ್ಟೇಟ್ಮೆಂಟ್ನ ಕೊಟ್ಟರಲ್ವಾ, ನಾನಿವಾಗ ಜೂನ್ ತಿಂಗಳ ಹಣನ ಹಾಕಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಜುಲೈ ತಿಂಗಳ ಹಣ ನಾನು ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಅವ್ರು 21, 22 ಕ್ಲಿಯರ್ ಆಗಿದೆ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಣ ಮಾತ್ರ ಯಾರಿಗೂ ಬಂದಿಲ್ಲ ಅಲ್ವಾ? ಇವಾಗ ನಮ್ಮ ಲೆಕ್ಕದ ಪ್ರಕಾರ ಇವಾಗ ಬಿಡುಗಡೆ ಆಗಿರುವಂಥದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ 21ನೇ ಕಂತಿನ ಹಣ, ಅವರ ಲೆಕ್ಕದ ಪ್ರಕಾರ 23ನೇ ಕಂತಿನ ಹಣ. ಇವಾಗ ಅವರು ಇನ್ನೊಂದು ಕಂತು ಕೊಟ್ಟರೆ ಅವ್ರದ್ದು ಎಲ್ಲ ಮಂತು ಕ್ಲಿಯರ್ ಆಗುತ್ತೆ, ಇನ್ನು ಆಗಸ್ಟು ಮಾತ್ರನೇ ಕೊಡಬೇಕಾಗುತ್ತೆ, ಅದನ್ನು ನೆಕ್ಸ್ಟ್ ಮಂತ್ ಕೊಡ್ತೀವಿ ಅಂತೇಳ್ಬಿಟ್ಟು ಹೇಳ್ತಾರೆ. ಖಂಡಿತವಾಗ್ಲೂ ಸುಳ್ಳು. 21, 22ನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ. ಸರ್ಕಾರ ಆದಷ್ಟು ಬೇಗ ಎಷ್ಟು ಕಂತು ಹೋಗಿದೆ, ಎಷ್ಟು ಕಂತು ಪೆಂಡಿಂಗ್ ಇದೆ ಅಂತ ವಿಚಾರಿಸಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾಗಲಿ ವಿಚಾರಿಸಿ ನೋಡಿ, ಆಮೇಲೆ ಇನ್ನೂ ಇಷ್ಟು ಪೆಂಡಿಂಗ್ ಇದೆ ಅಂತ ಹಾಕಿದರೆ ನಿಜವಾಗ್ಲೂ ಒಳ್ಳೆಯದು. ಅಥವಾ ಇವರು ಏನಾದರೂ ಜನಗಳಿಗೆ ಯಾಮರ್ಸಕ್ಕೆ ಏನಾದರೂ ಈ ರೀತಿಯಾಗಿ ಹೇಳ್ತಾ ಇದ್ದಾರಾ, ಅಥವಾ ಸರ್ಕಾರದ ಬಳಿ ಕೊಡೋದಕ್ಕೆ ಹಣ ಇಲ್ವಾ, ಅದಕ್ಕೆ ಈ ರೀತಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೇಳ್ತಾ ಇದ್ದಾರಾ, ನಾವು ಕ್ಲಿಯರ್ ಮಾಡಿದ್ದೀವಿ ಅಂತಾರೆ, ಜೂನ್ ತಿಂಗಳದ್ದು ನಾವು ವರಮಹಾಲಕ್ಷ್ಮಿ ಕೊಟ್ಟಿದ್ದೀವಿ, ಜುಲೈ ದಿನ ಗೌರಿ ಗಣೇಶ ಹಬ್ಬ ಕೊಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಏನಾದರೂ ಹೇಳ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಡೌಟ್ ಬಂದೇ ಬರುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯುವವರ ಸಂಖ್ಯೆ 1 ಕೋಟಿ 28 ಲಕ್ಷ ಜನ ಸಮಥಿಂಗ್ ಇದ್ದಾರೆ ಅಲ್ವಾ. ಇವಾಗ ಅಷ್ಟು ಜನರಿಗೂ ಹಣ ರಿಲೀಸ್ ಮಾಡಬೇಕು ಅಂತಂದರೆ ಒಂದು ತಿಂಗಳಿಗೆ 2,500 ಕೋಟಿ ಬೇಕಾಗುತ್ತಂತೆ ಗೃಹಲಕ್ಷ್ಮಿ ಯೋಜನಾ ಹಣನ ರಿಲೀಸ್ ಮಾಡೋದಕ್ಕೆ. ಇದು 1 ಕೋಟಿ ಅಲ್ಲ, 10 ಕೋಟಿ ಅಲ್ಲ, 100 ಕೋಟಿ ಅಲ್ಲ, 2,500 ಕೋಟಿ. ಇವಾಗ 2 ಕಂತು ಅವ್ರಿಗೆ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ 5,000 ಕೋಟಿ ಆಗುತ್ತೆ ಹಣ. ಅಷ್ಟು ದೊಡ್ಡ ಅಮೌಂಟು ಹೋಗಿದೆಯೋ ಇಲ್ವೋ ಅನ್ನೋದು ಅವ್ರಿಗೆ ಗೊತ್ತಾಗಲ್ವಾ? ಖಂಡಿತವಾಗ್ಲೂ ಎಲ್ಲ ಗೊತ್ತಿರುತ್ತೆ. ಬಟ್ ಆದರೆ ಯಾಕೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ. ಗೊತ್ತಿದೆಯೋ ಗೊತ್ತಿಲ್ಲದೇನೋ ತಿಳಿದು ಈ ಥರ ಮಾತಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದನ್ನು ಎಲ್ಲ ಚೆಕ್ ಮಾಡಿ, ಈ ಥರ ಮಿಸ್ಟೇಕ್ ಆಗಿದೆ, ನಾನು ಹಿಂಗೆ ತಿಳ್ಕೊಂಡಿದ್ದೀನಿ ಅಂತ ಏನಾದರೂ ಹೇಳಿ ಅಟ್ಲೀಸ್ಟು ಮತ್ತೆ ಪೆಂಡಿಂಗ್ ಇರುವಂಥ ಹಣನ ಹಾಕಿದರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಬಟ್ ನೋಡೋಣ, ಅವರು ಪ್ರತಿ ಸಲ ಆಲ್ಮೋಸ್ಟ್ ಇದು 3ನೇ ಸರಿ ಈ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇರುವಂಥದ್ದು, 21, 22 ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ಅದನ್ನು ಚೆಕ್ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮೇ ಏನು ಮಿಸ್ಟೇಕ್ ಆಗಿದೆ ಎಲ್ಲ ಚೆಕ್ ಮಾಡಿಸಿ ಮತ್ತೆ ಸ್ಟೇಟ್ಮೆಂಟ್ನ ಕೊಟ್ಟರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಅದು ಬಿಟ್ಟು ಇವರು ಈ ರೀತಿ 2 ಕಂತನ್ನ ಯಾಮಾರಿಸಿದ್ರೆ ಜನಗಳಿಗೂ ಕೂಡ ಬೇಜಾರಾಗುತ್ತೆ. ಯಾಕಂತಂದರೆ ಇವ್ರು ಕೊಡೋದೇ 3-4 ತಿಂಗಳಿಗೆ ಒಂದ್ಸರಿ, ಅದರಲ್ಲೂ ಒಂದು ಕಂತು 2 ಕಂತನ್ನ ಎಗರಿಸ್ಕೊಂಡು ಹೋಗ್ಬಿಟ್ರೆ ಖಂಡಿತವಾಗ್ಲೂ ಜನಗಳಿಗೆ ಬೇಜಾರಾಗುತ್ತೆ. ಸೊ ಆದಷ್ಟು ಬೇಗ ಅದನ್ನೆಲ್ಲ ಚೆಕ್ ಮಾಡಿ ಇನ್ನೂ 3 ಕಂತು ಪೆಂಡಿಂಗ್ ಇದೆ, ಹಾಕಿದ್ರೆ ನಿಜವಾಗ್ಲೂ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಕೊಡಲಿಲ್ಲ ಅಂತಂದ್ರೂ ಕೂಡ ಜನಗಳು ಕೂಡ ಏನು ಪ್ರಶ್ನೆ ಮಾಡಿ ಕೇಳೋಕ್ಕಾಗಲ್ಲ, ಇವಾಗ ಕೊಡ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಆದಷ್ಟು ಜನ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ, ಇನ್ನು ಎಷ್ಟು ಕಂತಿನ ಹಣ ಬರಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. 21ನೇ ಕಂತಿನ ಹಣ ಇನ್ನೂ ನಿಮಗೆ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಇನ್ನೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ, ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುವಷ್ಟರಲ್ಲಿ ಇನ್ನೂ ಒಂದು 4-5 ದಿನ ಆಗುತ್ತೆ. ಅಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೂ ಕೂಡ ಹಣ ಬಂದೇ ಬರುತ್ತೆ, ಓಕೆನಾ? ತುಂಬ ಜನ ಡೌಟ್ಸ್ಗಳನ್ನ ಕಮೆಂಟ್ ಮಾಡ್ತಾಯಿದ್ರು. ಸೊ ಈ ಒಂದು ವಿಡಿಯೋದಲ್ಲಿ ಉತ್ತರ ಸಿಕ್ತು ಅಂತ ಅನ್ಕೊತೀನಿ. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.